CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ನಮಸ್ಕಾರ ಕನ್ನಡಿಗರೇ, ನಿಮ್ಮೆಲ್ಲರ ಆಶಯದಂತೆ ಕರ್ನಾಟಕ ರಾಜ್ಯ ಸರ್ಕಾರವನ್ನು ತಾವೆಲ್ಲರೂ ಒತ್ತಾಯಿಸಿದ್ರಿ. ಸೌಜನ್ಯ ಮತ್ತು ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಆಗ್ತಕ್ಕಂಥ ಸರಣಿಯ ಕೊಲೆಗಳು ಮತ್ತು ಅತ್ಯಾಚಾರದ ಪ್ರಕರಣವನ್ನು ರಿವೋಕ್ ಮಾಡಿ ಎಸ್ಐಟಿಗೆ ಈ ಕೇಸನ್ನು ಒಪ್ಪಿಸ್ಬೇಕಂತಂದು ಕರ್ನಾಟಕ ಸರ್ಕಾರಕ್ಕೆ ತಾವೆಲ್ಲ ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಇಂದು ಕರ್ನಾಟಕ ಘನ ಸರ್ಕಾರನೂ ಒಂದು ನಿರ್ಧಾರಕ್ಕೆ ಬಂದಿದೆ. ಎಸ್ಐಟಿಗೆ ಧರ್ಮಸ್ಥಳ ಕೇಸನ್ನು ತೀವ್ರತೆಯಿಂದ ತನಿಖೆ ಮಾಡಿ ನ್ಯಾಯವನ್ನು ನೀಡಬೇಕನ್ನೋದು ಅಂತ ದೂರದೃಷ್ಟಿಯಲ್ಲಿ ಎಸ್ಐಟಿಗೆ ಇಂದು ಒಪ್ಪಿಸಲಾಗಿದೆ. ಸ್ನೇಹಿತರೆ, ಸಮಗ್ರ ತನಿಖೆಗಾಗಿ ಆದೇಶನೂ ಕೂಡ ಮಾಡಿದೆ. ಧರ್ಮಸ್ಥಳ ಆಡಳಿತ ಮಂಡಳಿಯಲ್ಲಿ ಪತ್ರಿಕಾ ಪ್ರಕಟಣೆಯಲ್ಲಿಯೂ ಅವರು ಪ್ರಕಟಣೆ ಮಾಡಿದ್ದಾರೆ. ಸರ್ಕಾರದ ನಿಲುವು ಉತ್ತಮವಾಗಿದೆ ಎಂದು ಸಂಸ್ಥೆ ಹೇಳಿದೆ. ಎಸ್ಐಟಿ ಸತ್ಯಾಂಶ ಜನರ ಮುಂದೆ ಏನೇನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಶ್ರೀ ಧರ್ಮಸ್ಥಳದ ವಕ್ತಾರ ಪಾರ್ಶ್ವನಾಥ ಜೈನ ಸತ ಇದ್ರ ಬಗ್ಗೆ ಪ್ರಕಟಣೆ ಮಾಡಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ಶವಗಳನ್ನು ಏನು ಒಂದು ನಿಗೂಢತೆಯನ್ನು ತನಿಖೆ ಮಾಡೋದಕ್ಕೆ ಸಮಗ್ರ ತನಿಖೆಗೆ ಎಸ್ಐಟಿ ಇಂದಿನಿಂದ ಸಜ್ಜಾಗಿದೆ. ಸರ್ಕಾರ ನಿಲುವು ಉತ್ತಮವಾಗಿದೆ ಎಂದು ಇಡೀ ರಾಜ್ಯದ ಜನತೆ ವ್ಯಕ್ತಪಡಿಸಿದ್ದಾರೆ. ನಮಸ್ಕಾರ.